ಏ ಅಂದೇವಾಡಿ ಸುಪ್ರಸಿದ್ಧ ಎಂದು ಧರ್ಮ ಕೃಪಾ ಶುದ್ಧ.
ಹಿಂದೂ ಧರ್ಮ ಕೃಪಾ ಶುದ್ಧ. ಹೌದು ಹೌದು.
ಅಂದೇವಾಡಿ ಸುಪ್ರಸಿದ್ಧ ಎಂದು ಧರ್ಮ ಕೃಪಾ ಶುದ್ಧ.
ಧರ್ಮ ಕೃಪಾ ಶುದ್ಧ ಮಂಗ ಮಾತಿಗೆ ಹೇಳ ಎದ್ದ ಏನ್ ಹೇಳ್ತಾಳ
ಮನಮತಿ ಹೇಳು ಎದ್ದ ಆಯಿ ನಡ್ತಾಳ ಅಡವ್ಯಾಗ.
ಮುದುಕಿ ಕೈ ಬೀಸ ಕೇಳ್ಯಾರ ನಿಮಗ ಜಿಯ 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 ಜಿ ಆ
ಮುದುಕಿ ಗತಿ ಗೈವಿಷ ಕೇಳ್ಯಾರ ನಿಮಗ. ಮುದುಕಿ ಗತಿ ಗೈವಿಷ ಕೇಳ್ಯಾರ ನಿನಗ.
ನಿಮಗ ಜಿಯ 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 ಜಿ ಆ.
ಮೈಸಲಿಗಿ ಗ್ರಾಮಸ್ಥರಲ್ಲಿ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ಳೋದು ಏನಪ್ಪಾ ಅಂತಂದ್ರ,
ಹೌದು,
ಸುರುವಿಗೆ ಅದು ಕೂಡಲೇ ನಾವು ಏನ್ ಹೇಳಿದ್ದೇವೆ ಹೆಣ್ಮಗಳಿಗೆ, ಯಾರು ತಂಗಿ ನೀ ಎಲ್ಲಿಗೆ ಹೊಂಟಿದಿ, ಯಾರು ನಿನಗೆ ಇಲ್ಲಿ ಕರೆದಾರು, ಯಾತಕ್ಕಾಗಿ ನೀ ಬಂದಿದಿ,
ಏನ್ ಹೇಳಿದೇವ್ರಿ ಮಾಸ್ತರ? ಹೌದು ಹೌದು
ಸರ್ವಸಭ
ಸರ್ವ ಸಭಾ ಮಾತ್ರ ಕೂಡ್ಯಾರ, ನಿನ್ನ ನೋಡುವುದಶಿಂದ ಬಹಳ ಚಂದ ಇದೆತ್ತ ಫೋಟೋ ಹೊಡ್ಕೋಬೇಕಂತ ಮಾಡ್ಯಾರ, ಎಲ್ಲಿ ಹೊಂಟಿದ್ರಿ ಯಾರತ್ತ ನಾ ಮೊದಲೇ ಕೇಳಿನಿ.
ಹೌದ್ ಹೌದಲ್ರಿ ಹೌದಲ್ರಿ ಕೇಳಿದೇವ್ ಮಾಸ್ತರ.
ಯಾರಂದ್ರೆ ಏನ್ ಹೇಳ್ತಾರ ಅವ್ರು ಗೊತ್ತಾ ನಿಮಗ?
ಏನ್ ಹೇಳ್ಯಾರ
ಗೋಲ್ಬಾಯಿ ರೇಖಾ ಇದ್ದೀನಿ ಅಂತ ಹೇಳ್ತಾರ ಅವ್ರು.
ಏ ಹಂಗೇನಿಲ್ರಿ ಅಲ್ರಿ ಮಾಸ್ತರ.
ಅಂದ್ರ, ಇವ್ರು ಮಾಡು ಯಾವಾರ ಹೆಂಗ ಆಗ್ತದಪ್ಪ ಅಂತ ಕೇಳಿದ್ರ,
ಹೇ ಹೆಂಗ್ರಿ?
ಹೆಂಗ್ರಿ?
ಹುಬ್ಬಳ್ಳಿ ಸಿದ್ದಾರೂಢರ ಕಾಲಕ್ಕ ಅದು ಹಿಂದ ಒಂದ್ ತೊಗೊಂಬಂದ ನೋಡ್ರಿ ಸೂರ್ ಹೊಡೆಯೋದು, ಹಾಪ ಹಾಪ ತೆಲಿದು, ಇದು ಹಾಪ ತೆಲಿದಂದ್ರ ಅದು ಹಿಂದ ಹಾಡೋದು ಅದು ಏನು ತಲೆ ಉಪಯೋಗ ಇಲ್ಲ ಅದ್ರದ್ದು.
ಹೌದ್ ಹೌದಲ್ರಿ. ಹೌದ್ ಹೌದ್.
ಅದಕ್ಕೆ ಒಟ್ಟು ತಲೆ ಕೆಟ್ಟಂಗ ಕಾಣ್ತದ.
ಏ ಹೌದಲ್ರಿ, ಕೆಟ್ಟದ ಮಾಸ್ತರ ಏನ?
ನಿನ್ನೆ ಹೆಣ್ಮಗಳು ಮುಂದೆ ಬಂದಾಳ, ಅದು ಒಂಟೆ ಹಿಂದೆ ಬಂದದ, ಗಾಬರಿಯಾಗಿ ಬಂದದ, ದಾರ್ಯಾಗ ಏನೋ ತುಳಿದು ಬಂದಂಗ ಕಾಣ್ತದ.
ಹೌದ್
ಇವ ಮಾಡೋ ಯಾವಾರ ಹೆಂಗ ಆಲಕತ್ತದಪ್ಪ ಅಂತ ಕೇಳಿದ್ರ, ಹರದೇಶ್ ಅವ್ರು ಏನ್ ಹಾಡ್ಯಾರ ಅದ್ರ ಮಗ್ಲಾಗ ನಾ ಏನ್ ಪದ ಹಾಡ್ಬೇಕು ಅನ್ನೋದ್ರೆ ಮೊದಲು ತಲೆ ಆಗ್ಬೇಕಿಲ್ಲ ನಿಮ್ಗೆ ಹೆಣ್ಣು ಹಾಡೋರಿಗೆ.
ಹೌದ್ ಹೌದಲ್ರಿ.
ನಾವು ಹಾಡೋರ ತಿಳ್ಕೊಂಡು ಇಪ್ಪತ್ ಮೂವತ್ ಸಾವಿರ ರೂಪಾಯಿ ಸುಮ್ ಸುಮ್ಮನೆ ರೊಕ್ಕ ತಗೊಂಡು ಸುಮ್ಮನೆ ಹಾಡ್ಕೋತಿರ್ಗಾಡದ ಹಿಂಗೆ.
ಹೌದ್ ಹೌದು.
ಪದನ ಏನ್ ಹಚ್ಚಿನಿ ಮೊದಲ, ಯಾರು ತಂಗಿನಿ ಎಲ್ಲಿಗೆ ಹೊರಟಿದಿ, ಯಾರು ನಿನಗೆ ಇಲ್ಲಿ ಕರೆದಾರತ್ತ ನಾ ಕೇಳಿನಿ.
ಏನ್ ಹಚ್ಚಿರಿ? ಹೌದ್ ಹೌದಲ್ರಿ.
ಅದ್ರ ಮಗಲಾಗ ನಿನಗ ಆಕಾರ ನಿರಾಕಾರ ಸಟ್ ಬರ್ತಿತ್ತಂದ್ರ ಹಾಡೋದು.
ಹೌದ್ ಹೌದ್
ಅದು ಇದು ಬಿಟ್ಕೆ ಮನ್ಯಾಗ ದೇವ್ರು ಇದ್ರು ಮರೆತು ಮರುವಿಗೆ ಬಿದ್ದು ಹೊರಗೆ ಹುಡುಕ್ಯಾಡ್ರ ದೇವ್ರು ಯಾವ ಕಾಲಕ್ಕೂ ಸಿಗಂಗಿಲ್ಲ ಅಂದ್ರೆ ಯಾರು ಕೇಳ್ಬೇಕಿದ್ದಾನೆ?
ಹೌದ್ ಹೌದಲ್ರಿ.
ಯೂಟ್ಯೂಬ್ದಾಗಿಲ್ಲ ಪದ
ಇಲ್ಲಪ್ಪ, ನಿರಕರ್ದ ಹೋಗ್ಬೇಡ್ರಿ, ಆ ಕಡೆ ಈ ಕಡೆ ಹೋಗ್ಬೇಡ್ರಿ.
ಹೌದ್
ಬ್ಯಾರೆ ಸಟ್ಟ ಹಿಡಿತಾಳ ತಿಳ್ಕೊಂಡ ಹಿಡಿದಿನ ಪದ.
ಹೌದು,
ನನಗ ಇಲ್ಲಿ ಬರ್ನಾನೆ ಹೇಳಿದ್ರು, ಯೂಟ್ಯೂಬ್ದಾಗ ಇದ್ದಿದ್ದ ಪದಗಳು ಹಾಡಬಾರ್ದು ನೋಡ್ರಿ ಅಂತ ತಿಳ್ಕೊಂಡು ಹೇಳಿದ್ರು.
ಹೌದ್ ಹೌದ್ ಹೌದ್
ಹೇಳಿದ ಕೂಡಲೇ ನಾನು ನಿನಗೆ ಇದು ಪದ ಹಚ್ಚಿನಿ ನಾನು, ಇದ್ರ ಮುಂದೆ ನೋಡೋಣ ಹೆಂಗ್ ದಾರಿ ತೆಗಿತಾಳ ತಿಳ್ಕೊಂಡು.
ಹೌದಲ್ರಿ. ಹೌದ್ ಹೌದ್ ಹೌದ್
ಮತ್ ನೀವೇ ಹೇಳಕತ್ತೀರಿ ಯೂಟ್ಯೂಬ್ದಾಗ ಇದ್ದಿದ್ದು ಮಾತಾಡಬಾರ್ದು ನೋಡತ್ ಹೇಳಿರಿ, ಪದನು ಹಾಡಬಾರ್ದಲ್ಲ ಮತ್ತ ಅದ್ರಾಗ ಇದ್ದಿದ್ದು ಹೊಸದೇ ಆಗ್ಬೇಕು.
ಹೌದ್ ಹೌದ್ ಹೌದಲ್ರಿ. ಹೌದ್
ಹೊಸದ ಆಗ್ಬೇಕ ತಿಳ್ಕೊಂಡೆ ನಾನು ನಿನಗೆ ಕೇಳಿನಿ. ಇದು ಯಾವುದು
ಹೌದು. ಇದು ಮಾಸ್ತರ್ ಯಾರ ತಂಗಿ ಎಲ್ಲಿಗೆ ಹೊರಟ್ರಿ?
ಅದು ಎಲ್ಲ ಹೆಂಗ್ ಯಾಕಾಗಲ್ಲ ಖರೆ.
ಹೌದು
ಈಕಿ ಯಾರು ತಗೊಂಬಂದಾರ ಅವ್ರಿಗೆ ಹುಡುಕಾಡ್ತೀನಿ ನಾ ಈ ಸದ ಮೊದಲ.
ಹೌದ್ ಹೌದಲ್ರಿ. ಹೌದು.
ಹಾಡ್ಲಕ್ಕ ಈಕಿ ಯಾರು ಕರ್ಕೊಂಬಂದಾರ?
ಏ ಅವ್ರೇನ್ ಸಿಗಂಗಿಲ್ಲ ಬಿಡ್ರಿ ಇವತ್ತ.
ಆ ಅರ್ಜುನ್ ಮಾಲಕ್ ಎಲ್ಲಿ ಹೋಗೇನ್ರಿ?
ಹೌದ್ ಹೌದು.
ಅಲ್ಲ, ಏನ್ ಕೇಳಕತ್ತಾರ ಹರಿದೇಶಿ ಅವರು, ಅದ್ರ ಬಗ್ಗೆ ನಾವು ಏನ್ರ ಜರ ಚರ್ಚೆ ಮಾಡಿ ಮುಂದೆ ಪದ ಹಾಡುದು ಕೆಲಸ ಇರ್ತದ ತಂಗಿ.
ಹೌದ್ ಹೌದು.
ಒಮ್ಮಿದ್ ಒಮ್ಮಿದ್ ಒಮ್ಮೆಲೆ ಹೇಳೋಣ, ನೀ ಮನೆಯಲ್ಲಿ ದೇವ್ರದ್ದು, ನಾ ದೇವ್ರು ಸಟ್ಟೆ ಹಿಡ್ದಿಲ್ಲ.
ನಮ್ ಪಾಪಣ್ಣ ಮಾಸ್ತರ್ಗ ಒಂದ್ ಸಂಶಯ ಹೊಂಟದ್ರಿ.
ಹಂಗ
ಅವ್ರಿಗೆಲ್ಲ ಹಾದರ್ಸ್ ಭೇಟಿ ಆಗ್ಯಾರಂತ ಅವ್ರು ಹಾಡಕ್ಕಿದಾಗ ಬರೀ ಐದೇ ತಿಂಗಳ ತರ ಐದೇ ತಿಂಗಳಂತ ಅವ್ರಿಗೆ ಒಂದು ಸಂಶಯ ಹೊಂಟದ.
ಹಾ
ಎಲ್ಲಪ್ಪ ಪೂರಾ ಐವತ್ತು ವರ್ಷ ದಾಟತನ ಬರ ಐದೇ ತಿಂಗಳು ಹೇಳ್ಕೊತ ಹೋಗೋದಕ್ಕೆ ನಡೀತದ.
ಹೌದು ಹೌದು ಹೌದು
ಹ್ಮ್
ಹಂಗ ಮಾಡ್ಬೇಡ ಅಕ್ಕ, ತಿಳಿದು ಕೆಲಸ ಮಾಡ್ರಿ, ತಿಳಿಲಾರ್ದ ಕೆಲಸ ಮಾಡ್ಲಕ್ ಹೋಗ್ಬ್ಯಾಡ್ರಿ.
ಹೌದ್ ಹೌದು
ನೀವೆಲ್ಲ ಸಾಕಷ್ಟು ಶಾಣ್ಯಾರದ್ರಿ, ಹದಿನೆಂಟು ಪುರಾಣ ಓದ್ಕೊಂಡ್ರಿ, ಮೊದಲು ಡೊಳ್ಳಿನ ಪದನು ಹಾಡಿರಿ,
ಕಂಡಪಟ್ಟಿ ಶಾಣೆ ಯಾರ
ಹೌದ್ ಹೌದು
ಎಲ್ಲಾ ಮಾಡ್ರಿ. ಖರೆ ಅದನ್ನ ಅಲ್ಲ ಅನ್ನಂಗಿಲ್ಲ.
ಹೌದ್ ಹೌದು
ಖರೆ ಕೆಲಸ ಏನ್ ಮಾಡ್ಲಕತ್ತಾರ ಹರಿದಾಸಿ ಅವರು, ನಾವು ಏನ್ ಹಾಡ್ಬೇಕಾದ್ರ ಮಗ್ಲಾಗ ಅದು ತಿಳಿತಪ್ಪ ಅಂತಂದ್ರೆ ಕೆಲಸ ಮಾಡ್ಲಕ್ ಬರ್ತದ.
ಹೌದಲ್ರಿ. ಹೌದ್ ಹೌದು.
ಅದಕ್ಕೆ ಹೊಸದ ಆಗ್ಬೇಕಂತೇಳಿ ತಿಳ್ಕೊಂಡು ನೀವೇ ಹೇಳಕತ್ತೀರಿ ನಿಮ್ ಬಾಯಿಲಿ ಅಂತ ತಿಳ್ಕೊಂಡು ನಾ ನಾ ಬ್ಯಾರೆ ಚಾಲ್ ಹಚ್ಚಿದ್ದೆ.
ಏ ಹೇಳ್ಯಾರಲ್ರಿ ಮಾಸ್ತರ. ಹೌದ್
ಅದಕ್ ಬಿಟ್ಟು ಈಗ ಮನೆಯಲ್ಲಿ ದೇವರದ್ದು ಮರೆತು ಮರುವಿಗೆ ಬಿದ್ದು ಇದು ಎಲ್ಲ ಯೂಟ್ಯೂಬ್ದಾಗ ಇದನ್ನು ಹೊಲಸಿ ಹಿಡಿದು ಹೋಗ್ಯದ.
ಹೌದ್ ಹೌದು
ಮತ್ ಇದು ನೀವೇನ್ ಮಾಡ್ದಂಗ ಆತದ ಹೊಸದು,
ಏನ್ ನೋಡಮ್ ಅವ್ರ ಏನ್ ಮಾಡ್ತಾರ ನೋಡಮ್ರಿ.
ಮತ್ತ ಹಳಿದೆ ಹಂಗೆ ನಡೆದೆ ನಡಿಬೇಕೇ ಆಗ್ತದ.
ಹೌದಲ್ರಿ. ಇದಕ್ಕೇನ್ ಹೇಳ್ಯಾರಿ ಮಾಸ್ತರ?
ಏನತ್ತ?
ಸಿಂಹದ ಬಾಲ ಆಗೋದಕ್ಕಿಂತ ಮಲದ ಮುಖ ಆಗದ ಲೇಸವಯ್ಯ.
ಹಾ ಹಾ
ಸಿಂಹದ ಬಾಲ ಆಗೋದಕ್ಕಿಂತ ಮಲದ ಮುಖ ಆಗದ ಲೇಸವಯ್ಯ.
ಹೌದು
ಪಂಜರದ ಗಿಳಿ ಆಗೋದಕ್ಕಿಂತ ಕಾಡಿನ ಕಾಡಿನ ಕಾಗಿ ಆಗದ ಲೇಸವಯ್ಯ.
ಹೌದು
ದೊಡ್ಡನ ಗುರು ಆಗೋದಕ್ಕಿಂತ ಜಾಣನ ಶಿಷ್ಯ ಆಗೋದ ಲೇಸವಯ್ಯ.
ಹೌದು ಹೌದು
ಕತ್ತಿ ಕಟ್ಟೋದಕ್ಕಿಂತ ಕುದುರೆ ಕಟ್ಟದ ಲೇಸವಯ್ಯ.
ಹಾ ಹಾ
ಕ್ವಾಣ ಕಟ್ಟೋದಕ್ಕಿಂತ ಒಂದು ಹಳಿಯತ್ತ ಕಟ್ಟದ ಲೇಸವಯ್ಯ.
ಹೌದು ಹೌದು ಹೌದು
ಶ್ರೀಮಂತನ ಸೂರ್ಯ ಆಗೋದಕ್ಕಿಂತ ಬಡವನ ಪತ್ನಿ ಆಗದ ಲೇಸವಯ್ಯ ಅಂದ ನಮ್ಮ ಕುಮಾರ ಕಕ್ಕಯ್ಯ.
ಹಾ ಹಾ ಹೌದು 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 ಕರೆ ಅದು.
ಮೊದಲ ದಡ್ಡನ ಗುರು ಆಗೋದಕ್ಕಿಂತ ಮೊದಲ ಮಾಸ್ತರ ಶಾಣೆ ಇದ್ದವನು ಶಿಷ್ಯ ಆಗ್ಬೇಕು ಮೊದಲ.
ಹಾ ಹೌದು ಹೌದು ಅಂದಾಗ ಬರ್ತದ ಅದು ಕೆಲಸ.
ಹೌದಲ್ರಿ ಮಾಸ್ತರ?
ಅದಕ್ಕ ಜ್ಞಾನಿ ಜ್ಞಾನಿ ಮಿಲೇತೋ ದೋ ಬಾತ.
ದೋ ಬಾತ ಗದೆ ಗದೆ ಮಿಲೇತೋ ದೋ ಲಾತ.
ಹಾ ಅದಕ್ಕೆ ತಂಗಿ ನೀನೇ ಹೇಳಕತ್ತಿದಿ ಹೊಸದು ಹೊಸದ ಅಂತ ಹೇಳಕತ್ತಿದಿ ಖರೆ.
ಹೌದಲ್ರಿ.
ನಾ ಎಲ್ಲ ಹೊಸದ್ ಮಾಡ್ಬೇಕಂತ ಮಾಡಿದ್ದೆ, ಮತ್ತ ನೀ ಹಳಿದರಾಗೆ ಬಿದ್ದು ಬದಿ ಹೇಳಕತ್ತಿದಿ.
ಹೌದ್ ಹೌದ್
ಮತ್ತ ಅದ್ರ ಅದ್ರ ಕೂಡ ಬೇನ್ ಹತ್ಬೇಕಲ್ಲ ನೀನು.
ಹೌದಲ್ರಿ. ಸ್ವಲ್ಪ ಗಣಪತಿ ವಿಷಯ ತೆಗೆದ್ರ ನಡೀಲ್ಲ ಮಾಸ್ತರ.
ಆ ಧ್ವಜಿನಂದು ಕೆಸರಂದು ಈ ಕಡೆ ಬೇರೆ ಅದೇ ಹಂಗ ಆಗ್ತದ. ನಾವ್ ಅದ್ರಾಗೆ ಸಿಗವ್ರ ಅವ್ರು ಅನ್ನೋರು. ಹ್ಮ್
ಅದಕ್ಕ ನೀವು ಮಾಡೋ ಯಾವ ಹಂಗ ಆಗ್ತದಪ್ಪ ಅಂತಂದ್ರ, ಗಣಪತಿ ಏನ್ರ ಕರ್ಮ ಮಾಡ್ಯಾನೋ ಏನ ತಂದಿನೇ ಕರ್ಮ ಮಾಡ್ಯಾನೋ ಏನ ಅವನಿಗೆ ಯಾರ್ದಾರ ಶಾಪ ಆಗ್ಯದೋ ಏನ್ ಗಣಪತಿಗೆ ಶಾಪ ಆಗ್ಯದೋ ಅಂತ ಕೇಳ್ತಾರ ಅವ್ರು.
ಹ್ಯಾಂಗಾಗ್ಯದ್ರಿ?
ಯಾವ ಗಣಪತಿಯಪ್ಪ ಇವ್ರ ಹಿಂದ ಒಬ್ಬ ಗಣಪತಿ ಅವನಿಗೆ ಮತ್ತೆ ಆ ಗಣಪತಿಗೆ
ಹೌದಲ್ರಿ, ಕೇಳ್ಯಾರ. ಏ ಆ ಗಣಪತಿಗ್ರಿ.
ಏ ಇದು ಪಿಚ್ಚೆ ಗಣಪತಿ, ಅದು ಪಿಚ್ಚೆ ಗಣಪತಿ.
ಹೌದ್ ಹೌದ್
ಆ ಗಣಪತಿ ಬೇರೆ, ಈ ಗಣಪತಿ ಬೇರೆ.
ಹೌದ್.
ಇವ ಪಿಚ್ಚೆ ಗಣಪತಿ ಏನ್ರಿ?
ಹಾ ಆಟದಾಗ ಪಾತ್ರ ಮಾಡ್ಯಾನ ಗಣಪತಿ ಪಾತ್ರನ ಹೊರಗೆ ಬರೋಣ ಗಣಪತಿನೇ ಉಳಿತಾನೆ.
ಹಾ
ನೀವು ಹಿಂದ್ರಗಡೆ ನಾಯಿಗಳು ಬೆನ್ ಹತ್ತವ, ನಾಯಿಗಳು ಆ ಇದು ಪಾತ್ರ ತಗೊಂಡ್ಬಂದ್ರ ತಲೆ ಮ್ಯಾಗ ಕಿರೀಟ ಹಾಕೊಂಡ್ಕೆ ರಸ್ತಾದಾಗ ಹೊಂಟ್ರ ನಾಯಿ ಬಿಡ್ತಾವ್ರಿ, ಇವ್ನಿಗೆ ಹರ್ಕೊಂಡ್ ತಿಂತಾವ.
ಏ ಅವ ಹೆಂಗ ಆತಲ್ರಿ? ಹೌದ್ ಹೌದು. ಏ ನಾಯಿ ಹೆಂಗ್ ಬಿಡ್ತಾವ್ರಿ ಮಾಸ್ತರ?
ಹಾ ಹಂಗ ಆಗಂಗಿಲ್ಲ.
ಹೌದ್
ಇವ ನಾಟಕದನ ಗಣಪತಿ ಅಲ್ಲ, ಇವ ಹೊರಗಿನ ಗಣಪತಿ ಅದನ.
ಹೌದ್
ಅದಕ್ಕೆ ಇಲ್ಲಿ ಏನ್ ಹೇಳಕತ್ತಾರ, ಸಿದ್ಧಾರೂಢರ ಕಾಲಕ್ಕ ಒಬ್ಬ ಇಂಥವೇ ಗಂಟು ಬಿದ್ನತ್ತಾವ.
ಹೌದ್ ಹೌದ್
ಯಪ್ಪ ನಾ ಒಂದು ಮಗಳ ಹೆಡದಿನಿ, ಹೆಣ್ಣಂದ್ರೆ ಎರಡು ಒಂದೇ ಅಲ್ಲ, ಅದಕ್ಕೆ ಕೂಡ ನಾ ಬೋಧ ಮಾಡಿದ್ರೆ ಏನು ತಪ್ಪಿಲ್ಲಲ್ಲ.
ಹೌದ್.
ನಾ ನಾ ಹುಡಿಸಿರುವಂತ ಗಿಡ ನಾನೇ ಕಡಿದ್ರೆ ಏನು ತಪ್ಪದ ಅಂತ ಪ್ರಶ್ನೆ ಮಾಡ್ದಂತವ.
ಹೌದ್ ಹೌದ್.
ಅಡಮುಟ್ ಮನುಷ್ಯ ಶಾಸ್ತ್ರ ನಡೆಸಿದ್ರು ಸಿದ್ಧಾರೂಢರು.
ಹೌದು.
ಶಿವಾಸನ ಮ್ಯಾಗ ಕೂತು ಶಾಸ್ತ್ರ ನಡೆಸಿದ್ರು. ಇವ ಹೋಗಿ ಹಂಗೆ ಕೇಳಿಬಿಟ್ಟ ಸೀದಾನೆ.
ಹೌದಲ್ರಿ, ಕೇಳ್ಯಾನ.
ಅವಾಗ ಸಿದ್ಧಾರೂಢ ಏನಂದ,
ಏನಂತಾನ್ರಿ?
ಒಂದ್ ಎರಡ್ ರೂಪಾಯಿ ದುಡ್ಡು ಕೊಟ್ಟತ್ತ ಅವನ ಕೈಯಾಗ.
ಹೌದ್.
ಪೂರಾ ಕೆಟ್ಟಿದ್ ಪೂರಾ ಕರ್ಗಾಗಿರ್ತಾವ ನೋಡ್ರಿ ರೊಕ್ಕ.
ಹೌದ್ ಹೌದ್.
ಐದು ರೂಪಾಯಿ ನೋಡ್ರಿ ದುಡ್ಡು ಅದ ಇರ್ತಾವ ನೋಡ್ರಿ, ಕರ್ಗಾಗಿರ್ತಾವ.
ಹೌದಲ್ರಿ, ನಡೆಯಲ್ಲ ಅಂತದು.
ನಡಿಲಾರ ದುಡ್ಡ ಇವನ್ ಕೈಯಾಗ ಕೊಟ್ಟನತ್ತವ.
ಹೌದ್.
ತಮ್ಮ ಇದಕ್ ನಾಳೆಗೆ ಮುಂಜಾನೆ ಏನ್ ಹಚ್ಚಿ ತಿಕ್ಕೊಂಡು ಬರ್ತೀವಿ ಗೊತ್ತಿಲ್ಲ, ಸ್ವಚ್ಛ ಮಾತ್ರ ತೊಳ್ಕೊಂಡ್ ಬರ್ಬೇಕು ನೋಡಕ್ ತಿಳ್ಕೊಂಡ ಎರಡ್ ರೂಪಾಯಿ ದುಡ್ಡು ಕೊಟ್ರತ್ತ ಸಿದ್ಧಾರೂಢ ಅವ್ನ ಕೈಯಾಗ.
ಹೌದ್ ಹೌದ್.
ಕೊಟ್ಟು ಸಿದ್ಧಾರೂಢ ಹೇಳಿದ್ರು, ಮುಂಜಾನೆ ನಾಳೆ ಮುಂಜಾನೆ ತೊಗೊಂಡು ಬಾ, ಅದ್ರ ಉತ್ತರ ನಿನಗೆ ಹೇಳ್ತೀನಿ ಅಂತ ಹೇಳ್ದ.
ಹೌದು.
ಅವಾಗ ಅವ ಏನ್ ಮಾಡ್ದ, ನಮ್ಮ ಅಪ್ಪ ಸಿದ್ಧಾರೂಢ ಹಿಂಗ್ ಹೇಳ್ಯಾನ ತಿಳ್ಕೊಂಡು ಒಯ್ದು ರಾತ್ರಿ ಹೆಂಡ್ಯಾಗ ಒಯ್ದಿಟ್ನತ್ತ ರೊಕ್ಕಕ್ಕೆ.
ಹೌದ್ ಹೌದ್.
ರಾತ್ರಿ ಹೆಂಡ್ಯಾಗ ಹಿಟ್ಟ. ಮುಂಜಾನೆ ಎದ್ದು ಏನ್ ಮಾಡ್ದ, ಮನಗಣ ಹುಂಚಿನ ಹುಳಿ ಉಪ್ಪ ಇಂಥವೆಲ್ಲ ಹಚ್ಚಿ ಗಚ್ಚ ಗಚ್ಚ ಹಚ್ಚಿ ತಿಕ್ಕದ್ನತ್ರಿ ಅವನು.
ಏನ್ ಮಾಡ್ತಾನ್ರಿ? ಹೌದ್ ಹೌದ್. ಹೌದ್ ಹೌದ್.
ಇದು ಇರ್ತಾವ ನೋಡ್ರಿ ಹುಣಿ, ಯಾವ್ದು ನಿಂಬಿಕಾಯಿ, ನಿಂಬಿಕಾಯಿ ಹಚ್ಚಿ ಹುಣಚಿನ ಹುಳಿ ಉ- ಉಪ್ಪ ಎಲ್ಲ ಹಾಕಿ ಗಚ್ಚ ಗಚ್ಚ ತಿಕ್ಕಿ ಪೂರಾ ಸ್ವಚ್ಛ ಕೋಳಿ ತತ್ತಿ ಹೆಂಗಿರ್ತದಲ್ಲ ಬೆಳ್ಳಗಾಗಿ ಬಿಡ್ತದ ಅದು ರೊಕ್ಕ.
ಹೌದಲ್ರಿ. ಹೌದ್ ಹೌದ್ ಹೌದ್.
ರೊಕ್ಕ ಬೆಳಗಾಯ್ತು. ಮುಂಜಾನೆ ಮತ್ತೆ ಶಾಸ್ತ್ರ ನಡೆಸಿದ್ರು ಸಿದ್ಧಾರೂಢರು. ಅಲ್ಲಿಗೆ ಬಂದ ಇವ.
ಹೌದ್.
ಆ ರೊಕ್ಕ ಕಿಶದಾಗ ಇಟ್ಕೊಂಡು ಬಂದು ಸಿದ್ಧಾರೂಢ ಕೈಯಾಗ ಕೊಟ್ಟ.
ಹೌದಲ್ರಿ.
ಯಪ್ಪ, ನೀವು ರೊಕ್ಕ ಕೊಟ್ಟಿದ್ರಲ್ಲ, ಆ ದುಡ್ಡು ತಗೊಂಡು ಬಂದಿನಿ, ತಗೋರಿ ನಿಮ್ಮ ಕೈಯಾಗ.
ಹೌದ್.
ಅವಾಗ ಹುಬ್ಬಳ್ಳಿ ಶಿ- ಕೈಯಾಗ ಹಿಡ್ದ ಹಿಂಗ ಹಿಡ್ದು ಏನಂದವ, ಏನು ಸ್ವಚ್ಛ ಆಗ್ಯದ ದುಡ್ಡ, ಎಷ್ಟು ಸ್ವಚ್ಛ ಆಗ್ಯದಲ್ಲ, ಏನೇನ್ ಹಚ್ಚಿದಕ್ಕ ಅಂದವ.
ಏನಂತಾರ್ರಿ? ಹೌದ್. ಹೌದ್ ಹೌದ್.
ಅವಾಗ ಅವ ಏನಂದ, ಯಪ್ಪ ರಾತ್ರಿ ಒಯ್ದು ಹೆಂಡಾಗ ಇಟ್ಟಿನ್ರಿ, ಮುಂಜಾನೆ ಅದು ಕೂಡ್ಲಿ ಅದಕ್ಕೆ ಹುಣಸಿನ ಹುಳಿ ಮತ್ತು ಉಪ್ಪ ನಿಂಬಿ ಹುಳಿ ಇಂಥವೆಲ್ಲ ಹಚ್ಚಿ ತಿಕ್ಕೀನ್ರಿ ಅಪ್ಪ ಅಂದವ.
ಏನಂತಾರ್ರಿ? ನಿಂಬಿ ಹುಳಿ. ಹೌದ್ ಹೌದ್ ಹೌದ್.
ಏನು ಕೊಟ್ಟದ ದುಡ್ಡ, ಇದಕ್ಕೆ ಹೆಂಡಿ ತಿನ್ನೋ ಚಟ ಅದೇನ್ ರೊಕ್ಕಕ್ಕೆ ಅಂದವ.
ಹೌದ್ ಹೌದು.
ಈಕಿ ಮಾಡೋ ಚಟ ಹೆಂಗಾಗತ್ತದಂದ್ರ ಆ ರೊಕ್ಕಕ್ಕೆ ಹೆಂಗ್ ಹೆಂಡಿ ತಿನ್ನೋ ಚಟ ಅದಲ್ಲ, ಹಂಗ ಇದಕ್ಕೆ ಹೆಂಡಿ ತಿನ್ನೋ ಚಟ ಬಿದ್ದದ.
ಹೆಂಗಾಗ್ಯದ್ರಿ? ಹೌದು. ಹೌದಲ್ರಿ.
ಹಂಗೇನು ಮಾಡ್ಲಕ್ ಹೋಗ್ಬೇಡ ತಂಗಿ. ಸುರುವಿಗೆ ಎದ್ದು ಕೂಡ್ಲೆ ಹೊಸದಾಗಬೇಕಪ್ಪ ತಂದ ಕೂಡ್ಲೆ ನಾ ಹೊಸದೇ ಹಿಡಿದಿದ್ದೆ ತಂಗಿ.
ಹೌದ್.
ಈಗ ಏನ್ ಮ- ಎಲ್ಲಿಗೆ ಬಂದಾಳ ಮತ್ತ ಹೊಳಿ?
ಅಲ್ಲಿಗೆ ಬಂದಾರಿ ಮಾಸ್ತರ.
ಮನೆಯಲ್ಲಿ ದೇವರಿದ್ದು ಮರೆತು ಮರವಿಗೆ ಬಿದ್ದು ಹೊರಗೆ ಹುಡುಕ್ಯಾಡ್ರೆ ದೇವ್ರು ಯಾವ ಕಾಲಕ್ಕೆ ಸಿಗಂಗಿಲ್ಲ ಅಂತ ತಿಳ್ಕೊಂಡು ದಾರಿ ಹಾಕಿ ಕೊಟ್ಟಾಳ.
ನಂಬಲ್ಲಿ ನಾ ದೇವ್ರ ಅಂತ ಅವ್ರು ಹೇಳ್ಯಾರ. ಹೌದ್ ಹೌದ್.
ಈಗ ಆಕಿನ ಪ್ರಕಾರ ಹಾಡ್ಕೋತ ಹೋಗ್ಬೇಕಾಗ್ತದೆ.
ಹೌದ್ ಹೌದಲ್ರಿ, ನಡೀಲಿ.
ದಾರಿ ಬಿಟ್ಟು ಹೋಗ್ಲಕ್ ಬರಂಗಿಲ್ಲ.
ಏ ಅದು ಹೋಗಿ ಹೊಲಕ್ ಬರಂಗಿಲ್ಲ.
ಅಕ್ಕಿ ದಾರಿ ಬಿಟ್ಟು ಹೋಗಲ್ಲ ಕರೆ, ಮತ್ತ ಹೊಳೆ ನಾವು ದಾರಿ ಹಿಡಿಬೇಕೆ ಆಗ್ತದೆ.
ಹೌದ್. ಹೌದಲ್ರಿ.
ಹ. ಹತ್ತು ಮಂದಿ ದೈವದೊಳಗ ಹಾಡುದಕ್ಕ ಕರ್ಸಿರಿ ನಮಗ.
ಹೌದ್ ಹೌದ್.
ಈಗ ಹಾಡಿನ ಅರ್ಥ ಹಾಡಿನ ಮುಕುಳ್ಯಾಗ ಸಿಕ್ಕ ಬಿದ್ದೈತಿ.
ಹಲೋ.
ಸಿಕ್ಕಿದು ಉಚ್ಕೋಬೇಕನ್ನೋದ್ರ ಒಳಗ ಗದ್ದಲ ಬ್ಯಾರೆನೆ ಎದ್ದೈತಿ. ಗದ್ದಲ ಗುದಲಿಂಗಪ್ಪನ ಜೀವಂತ ದೇವ್ರ ಹುಡುಗಿಗೆ ಗುದ್ದೈತಿ.
ಇದ್ದ ದೇವ್ರ ಇದ್ದಲ್ಲ ಮರಿತು, ಬಿದ್ದ ದೇವ್ರಿಗೆ ನೆನಸುದಾತು, ಮುದ್ದಲ ಮುಳುಗು ಹೊತ್ತ ಬಂತು ಪದ್ಧತಿ.
ಎಂತ ಪದ್ಧತಿ.
ಏ ಇದ್ದ ದೇವ್ರ ಇದ್ದಲ್ಲ ಮರಿತು, ಬಿದ್ದ ದೇವ್ರಿಗೆ ನೆನಸುದಾತು, ಮುದ್ದಲ ಮುಳುಗು ಹೊತ್ತ ಬಂತು ಹೆತ್ತ ಪದ್ಧತಿ. ಪದ್ಧತಿ ಅಂತೂ ಮುಳುಗಿ ಹೋಯ್ತು, ಮುದ್ದತಿಕೆಗೆ ಸನೆ ಬಂತು. ಮಾಯದ ಬಲಿ ಜಗತ್ತಕ್ಕ ಸುತ್ತ ಹಾಕೈತಿ. ಮಾಯದ ಏಳು ಪರದಿ ಒಳಗ ಈಕಿಯ ಮನಸ್ಸ ಹೊಕ್ಕೈತಿ. ಕಾಯದ ನ್ಯಾಯ ಮಾಡು ಪುಣ್ಯಾತ್ಮಗ ಕಳ ಸಿಕ್ಕೈತಿ. ಸಿಕ್ಕ ದಿವಸ ಕಳೆದರ ಹೋಯ್ತು, ಕಳೆದ ಉಳಿದರ ಮುಕ್ತಿನೇ ಆಯಿತು, ಉಳಿದ ವಸ್ತು ಉಳಿವ್ಯಾಗ ಉಳಿತು ಬಾ. ಸಿಕ್ಕ ದಿವಸ ಕಳೆದರ ಹೋಯಿತು, ಕಳೆದ ಉಳಿದರ ಮುಕ್ತಿನೇ ಆಯಿತು, ಉಳಿದ ವಸ್ತು ಉಳಿವ್ಯಾಗ ಉಳಿತು ಬಹಳ ಜ್ವಾಕೈತಿ. ಏ ಜ್ವಾಕಿಲ ಇರುವ ಮಾತಾದು ಬೇಕಾದವರಿಗೆ ಸಲ್ಲುವುದು.
ಹೌದ್ ಹೌದು.
ಅದಕ್ಕ ಏನ್ ಹೇಳ್ತಾರಪ್ಪ ಜ್ಞಾನಿಗಳು?
ಏನ್ ಹೇಳ್ತಾರ್ರಿ?
ಯಾರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದು ಅರಿ ಅಂತ ಹೇಳ್ತಾರ ಅವರು.
ಹೌದ್ ಹೌದ್.
ಅದಕ್ಕೆ ನಾನು ಯಾರು ಅನ್ನುವಂಥದ್ದು ಮಾತ್ರ ನೀ ತಿಳ್ಕೊ, ತಿಳ್ಕೊಂಡೆ ಅಂದ್ರೆ ಮಾತ್ರ ಉಳ್ಕೊಳಕ್ ಬರ್ತದ, ಜಗತ್ತದೊಳಗೆ ಬೆಳ್ಕೊಳಕ್ ಬರ್ತದ. ತಿಳ್ಕೊಂಡೆ ನೀ ಯಾರು ಅಂತ ನಾ ಮೊದಲೇ ಬಡ್ಡ್ಯಾಗೆ ಕೇಳಿದ್ದೆ, ಅದು ಬಿಟ್ಲಾರ ಅಲ್ಲೇ ಬಡ್ಡ್ಯಾಗೆ ವಾರ ಆದಳು.
ಹೌದ್ ಹೌದು. ಹೌದ್. ಅದು ಬಿಟ್ಟಾರಲ್ರಿ ಮಾಸ್ತರ್.
ಹತ್ಬೇಕಲ್ರಿ ಲೆಕ್ಕ, ಎಂತಿಂತವ್ರಿಗೆ ಹತ್ತಿಲ್ಲ, ಇಂತಿಂತವ್ರಿಗೆ ಹೆಂಗ್ ಹತ್ತದ್ರಿ ಲೆಕ್ಕ?
ಹೌದ್ ಹೌದ್.
ಅದಕ್ಕ ಯಾರ್ದಾರ ದುಡ್ಡ ಎಲ್ಲಮ್ಮನ ಜಾತ್ರೆ ಮಾಡೋ ಮಂದಿದು, ಆ ಈ ಮಂದಿಗೆ ಹೆಂಗ್ ಹತ್ತದ ಹತ್ತಂಗಿಲ್ಲ ಲೆಕ್ಕ.
ಹೌದು.
ಅದು ಬಹಳ ಅಂತರದ ಆ ವಿಷಯಕ್ಕ ಈಕೆ ಹಾಡಿದ್ಕ.
ಹೌದ್ ಹೌದಲ್ರಿ. ಹೌದ್.
ಅದಕ್ಕೆ ತಂಗಿ ಅಂತರ ಇಟ್ಟು ಕೆಲಸ ಆಗ್ಬಾರ್ದು ಯಾವಾದನು.
ಹೌದ್.
ಯಾರು ನಾನೆಂದು ವಿಚಾರಿಸು ವಿಷಮ ಸಂಸಾರ ಇದು ಕನಸೆಂದು ಅರಿ ಅಂತ ಹೇಳ್ಯಾರ ಅವ್ರು. ಮಾರಮರ್ದನ ಗುರು ಶಂಭೋಲಿಂಗನ ಒಲಿಸಿಕೊಂಡು ಗಂಭೀರ ಸುಖದೋಳು ಇರು ಕಂಡೆ ಆತ್ಮ.
ಹೌದ್.
ಇದ್ರೊಳಗೆ ಆರು ಶಾಸ್ತ್ರಗಳು ಕಂಡಮ್ ಮಾಡ್ಯಾರ. ಯಾರು?
ಯಾರ್ ಮಾಡ್ಯಾರ್ರಿ?
ಕೈವಲ್ಯ ಬರೆದಂತ
ಹೌದ್ ಹೌದು.
ಕೈವಲ್ಯ ಧಾಮ ಅನಿಸಿಕೊಂಡಂತವ್ರು ಯಾರು?
ನಿಜಗುಣ.
ನಿಜಗುಣ ಶಿವಯೋಗಿಗಳು.
ಹೌದ್.
ಆರು ಶಾಸ್ತ್ರ ಹದಿನೆಂಟು ಪುರಾಣ, ಯಾರು ಶಾಸ್ತ್ರಗಳೇ ಮಾತ್ರ ಇದ್ರೊಳಗೆ ಕಂಡಮ್ ಮಾಡಿ ಬಿಟ್ಟಾರ ಅವರು.
ಹೌದಲ್ರಿ.
ಅದಕ್ಕೆ ಅವ್ರು ಏನ್ ಕೇಳ್ಯಾರ, ಮೊದಲು ನೀ ಯಾರು ಅನ್ನುವಂಥದ್ದು ಮಾತ್ರ ವಿಚಾರ ಮಾಡ್ಕೋ, ಆಮ್ಯಾಲ ಮಾತ್ರ ತಂಗಿ ನಿಂದು ಎಲ್ಲ ಬೆಳಕು ಬೀಳ್ತದ.
ಹೌದ್. ಹೌದ್ ಹೌದು.
ಅದಕ್ಕೆ ನಂದು ನಿಂದ ನೀ ತಿಳಿಲಾರ್ದೆ ಮಾತ್ರ ಮುಂದೆ ನಿನಗೆ ಗೊತ್ತಾಗಂಗಿಲ್ಲ ಅಂತ ಹೇಳ್ಯಾರ ಅವ್ರು.
ಏ ಅದೇ ಹೆಂಗ್ ಗೊತ್ತಾಗ್ತದ್ರಿ ಮಾಸ್ತರ್?
ಅದಕ್ಕ ಈ ಪದ್ಯದೊಳಗೆ ಏನೇನು ಕೇಳ್ಯಾರ ಮುಂದ.
ಹೌದ್. ಹೌದಲ್ರಿ.
ಪದ್ಧತಿ ಮುಳುಗಿ ಹೋಯಿತು, ಮುದ್ದ ತಿಕ್ಕಿಗೆ ಸನ ಬಂತು. ಮಾಯದ ಬಲಿ ಜಗತ್ತಕ್ಕ ಸುತ್ತ ಹಾಕೈತಿ. ಮಾಯದ ಏನ ಪರದಿ ಒಳಗ ಈಕಿಯ ಮನಸ್ಸ ಹೊಕ್ಕೈತಿ. ಕಾಯದ ನ್ಯಾಯ ಮಾಡು ಪುಣ್ಯಾತ್ಮಗ ಕಲಾ ಸಿಕ್ಕೈತಿ. ಸಿಕ್ಕದಿಲ್ಸ ಕಳೆದರ ಹೋಯ್ತು, ಕಳೆದ ಉಳಿದರ ಮುಕ್ತಿನ ಐತು. ಉಳಿದ ವಸ್ತು ಉಳಿವ ಉಳಿತು ಬಹಳ ಜ್ವಾಕಿಲ ಇರುವ ಮಾತ ಅದು ಬೇಕಾದವರಿಗೆ ಸಲ್ಲುವುದು.
ಹೌದು.
ಅದು ಬ್ಯಾಡ ಅನ್ನುವ ಬಡವಗ ಬಡತನ ಎಂದ ಹಿಂಗೈತಿ. ಬಡವ ದುಡಿದು ತಂದ ಕೂಳಿನ ಕುಂತು ವಿಧಿನ ಐತಿ. ನುಂಗಿದ ಬಳಿಕ ಯಾರು ಕೇಳಬೇಕು ನಿಂದು ಹಂಗೈತಿ.
ನಿಂದ ಹೇಗೈತಿ?
ಹಂಗ ಹಿಂಗ ಅಂದರೇನು, ಹ್ಯಾಂಗರ ಗೆದ್ದು ಹೋಗವ ನಾನು. ಈ ಮಂಗನಾಗಸಿ ಹಾಡಕಿ ಮಾತ್ರ ಒಂದೇ ಲಿಂಗೈತಿ. ಏ ಹಂಗ ಹಿಂಗ ಅಂದರೇನು, ಹ್ಯಾಂಗರ ಗೆದ್ದು ಹೋಗವ ನಾನು. ಮಂಗನಾಗಸಿ ಹಾಡಕಿ ಮಾತ್ರ ಒಂದೇ ಲಿಂಗೈತಿ. ಲಿಂಗ ಇಲ್ಲದ ಅಡಮೂಟ ಎಂತ ಭವಿಗಿ ಕರ್ಕೊಂಡು ಒಯ್ದು ಗವಿಗಿ ಮೂರುವ ಚುಚ್ಚಿ ಕಿವಿಗಿ ಕಳೆದಾರೋ ಮೈಲಿ ಕಳೆದಾರೋ ಮೈಲಿ. ಇದು ಹ್ಯಾಂಗ ತಿಳಿದಿತ್ತು ಪ್ಯಾಲಿಗೆ ತಿಳಿದಿತ್ತು ಪ್ಯಾ ಪ್ಯಾಲಿಗೆ ಕರೆದೊಯ್ ದೇವರ ಕೋಲಿಗೆ ವಲ್ಲಂದ್ರ ಬಾಲಿಗೆ ಬಿದ್ದಿತ್ತು ಕಾಲಿಗೆ ಅಳ್ತಿತ್ತು ಕೂಗಿ ಕೂಗಿ ಅಳ್ತಿತ್ತು ಕೂಗಿ ಕೂಗಿ. ಊಟ ಕುಡ್ಲಾರ ಏಕಿ ಬಸರಾಗಿ ಈಕಿನ ಬಸರ ಬಸರ.